ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bharat ಯಾವಾಗ ಪಾಕಿಸ್ತಾನದ ಮೇಲೆ ದಾಳಿ ಮಾಡಲಿಕ್ಕೆ ಮುಹೂರ್ತವನ್ನು ಫಿಕ್ಸ್ ಮಾಡ್ತೋ, ನರೇಂದ್ರ ಮೋದಿಯವರು ನಮ್ಮ ಸೈನ್ಯಕ್ಕೆ ಯಾವಾಗ ಫ್ರೀ ಹ್ಯಾಂಡನ್ನು ಕೊಟ್ಟರು, ಫುಲ್ ಸ್ವಾತಂತ್ರ್ಯವನ್ನು ಕೊಟ್ಟರು, ಯಾವಾಗ ಬೇಕಾದರೂ ನೀವು ದಾಳಿಯನ್ನು ಮಾಡ್ಬೋದು, ಪಾಕಿಸ್ತಾನದ ಮೇಲೆ ದಾಳಿಯೆಲ್ಲ ಮಾಡಿ ಉಗ್ರರನ್ನು ಮಟ್ಟ ಹಾಕ್ಬೋದು, ಟೈಮು ನಿಮ್ಮದೇ, ಎಲ್ಲವೂ ಕೂಡ ನಿಮ್ಮದೇ, ನಿಮಗೆ ಫುಲ್ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೇವೆ, ನೋಡಿ ಟೈಮ್ ನೋಡಿ, ಸರಿಯಾದ ಟೈಮನ್ನು ನೋಡಿ ನೀವು ನುಗ್ಗಬೇಕು ಎನ್ನುವ ಸ್ವಾತಂತ್ರ್ಯವನ್ನು ಕೊಟ್ಟಾಯ್ತಲ್ಲ. ಅದಾದ ನಂತರ ಇದೀಗ ಪಾಕಿಸ್ತಾನ ಕೂಡ ತತ್ತರಿಸಿ ಹೋಗಿದೆ. ಪಾಕಿಸ್ತಾನ ಭಾರತದ ಮೇಲೆ ಮುಗಿಬೀಳಲಿಕ್ಕೆ ಅವರ ಹತ್ರ ಸೈನ್ಯ ಅಷ್ಟು ಸದೃಢವಾಗಿಲ್ಲ. ಹಾಗಾಗಿ ಪಾಕಿಸ್ತಾನ ಬೇರೆ ಬಾಗಿಲಿನ ಮುಖಾಂತರ ಭಾರತವನ್ನು ಹೆದರಿಸಲಿಕ್ಕೆ ಈಗ ಪ್ರಾರಂಭವನ್ನು ಮಾಡಿದೆ. ಅದರ ಮೊದಲ ಹಂತವಾಗಿ ಯಾವಾಗ ಸಿಂಧೂ ನದಿಯ ಒಪ್ಪಂದವನ್ನು ಭಾರತ ರದ್ದುಪಡಿಸಿ ಒಂದೇ ಒಂದು ಹನಿಯ ನೀರನ್ನು ಕೂಡ ಕೊಡೋದಿಲ್ಲ ಎನ್ನುವ ಒಂದು ಒಪ್ಪಂದವನ್ನು ಮುರಿದು ಹಾಕ್ತಲ್ಲ, ಆಗ ಪಾಕಿಸ್ತಾನ ಮತ್ತೊಂದು ಕೆಟ್ಟ ಬಾಗಿಲಿನ ಮುಖಾಂತರ ಭಾರತವನ್ನು ಹೆದರಿಸಲಿಕ್ಕೆ ಮುಂದಾಯಿತು. ಯಾವಾಗ ಸಿಂಧೂ ನದಿಯ ಒಪ್ಪಂದವನ್ನು ರದ್ದು ಮಾಡಿದ ನಂತರ ಭಾರತ ಇದೀಗ ಪಾಕಿಸ್ತಾನ ಬ್ರಹ್ಮಪುತ್ರ ನದಿಯ ಖ್ಯಾತಿಯನ್ನು ತೆಗೆದು ಚೀನಾಕ್ಕೆ ಮನವಿಯನ್ನು ಮಾಡಿದೆ. ಹಾಗಾದ್ರೆ ಬ್ರಹ್ಮಪುತ್ರ ನದಿ ಎಲ್ಲಿ ಹಾದು ಹೋಗುತ್ತೆ? ಬ್ರಹ್ಮಪುತ್ರ ನದಿಯಿಂದ ಯಾರಿಗೆ ಲಾಭ ಆಗುತ್ತೆ? ಪಾಕಿಸ್ತಾನಕ್ಕೆ ಏನಾದರೂ ಲಾಭ ಆಗುತ್ತಾ? ಹಾಗಾದ್ರೆ ಪಾಕಿಸ್ತಾನ ಯಾಕೆ ಚೀನಾಕ್ಕೆ ಮನವಿಯನ್ನು ಮಾಡ್ತು? ಬ್ರಹ್ಮಪುತ್ರ ನದಿಯ ಸಲುವಾಗಿ ಯಾಕೆ ಪಾಕಿಸ್ತಾನ ಚೀನಾಕ್ಕೆ ಮನವಿ ಮಾಡ್ತು? ಜೊತೆಗೆ ಚೀನಾಕ್ಕೆ ಒಂದು ದೊಡ್ಡ ಆಫರ್ ಕೂಡ ಕೊಟ್ಟಿದೆ. ಏನಾದರೂ ನೀವು ಬ್ರಹ್ಮಪುತ್ರ ನದಿಯ ಬಗ್ಗೆ ಇಂತಹ ನಿರ್ಣಯವನ್ನು ಕೈಗೊಂಡ್ರೆ ನಿಮಗೆ ನಮ್ ನಾವು ದೊಡ್ಡದಾದಂಥ ಆಫರ್ ಕೊಡ್ತೇವೆ, ಅರ್ಧಂಬರ್ಧ ಪಾಕಿಸ್ತಾನವನ್ನೇ ನಿಮಗೆ ಬಿಟ್ಟು ಕೊಡುತ್ತೇವೆ ಎನ್ನುವ ದೃಷ್ಟಿಯಲ್ಲಿ ಒಂದು ಆಫರ್ ಕೊಟ್ಟಿದೆ. ಹಾಗಾದ್ರೆ ಪಾಕಿಸ್ತಾನ ಕೊಟ್ಟಂತ ಆಫರ್ ಇಂದ ಚೀನಾ ಹೇಳಿದ್ದೇನು? ಪಾಕಿಸ್ತಾನಕ್ಕೆ ಇದರಿಂದ ಯಾವ ಲಾಭ ಆಗುತ್ತೆ? ಪಾಕಿಸ್ತಾನ ಈ ಕೊಟ್ಟಂತ ಈ ಮನವಿಯಿಂದ ಭಾರತಕ್ಕೆ ಏನಾದರೂ ನಷ್ಟವಾಗುತ್ತಾ? ಇವೆಲ್ಲವನ್ನು ತಿಳಿಯೋಣ. ಅದಕ್ಕಿಂತ ಮೊದಲು ಇಲ್ಲಿಯ ತನಕ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಪೆಹಲ್ಗಾಮ್ ದಾಳಿಯ ನಂತರ ಭಾರತ ಒಂದೊಂದೇ ರಾಜಕೀಯ ಯುದ್ಧವನ್ನ ಮಾಡ್ಲಿಕ್ಕೆ ಶುರು ಮಾಡ್ತು. ಅದರ ಮೊದಲ ಹಂತವಾಗಿ ವಾಟರ್ ಟ್ರೀಟಿ ಎನ್ನುವ ಒಪ್ಪಂದ ಇದೆಯಲ್ಲ, ಅಂದ್ರೆ ಸಿಂಧು ನದಿಯ ಒಪ್ಪಂದ ಇದೆಯಾ, ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಆದ ಒಪ್ಪಂದವನ್ನ ಮುರಿದು ಬಿಸಾಡ್ತು. ಅದಕ್ಕೆ ಪೂರಕವಾದ ಸಾಕ್ಷ್ಯಗಳನ್ನು ಕೂಡ ವಿಶ್ವ ಬ್ಯಾಂಕಿಗೆ ಭಾರತ ಕಳಿಸ್ಬಿಡ್ತು. ಹೀಗಾಗಿ ಒಂದೇ ಒಂದು ಹನಿಯ ನೀರನ್ನು ಕೂಡ ಭಾರತ ಪಾಕಿಸ್ತಾನಕ್ಕೆ ಬಿಡಲ್ಲ, ಸಿಂಧು ನದಿಯ ನೀರನ್ನ ಪಾಕಿಸ್ತಾನಕ್ಕೆ ಬಿಡಲ್ಲ ಎನ್ನುವ ಒಂದು ಒಂದು ಮಾತನ್ನ ಅಥವಾ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ತು. ಅದಾದ ನಂತರ ಅನೇಕ ಡೆವಲಪ್ಮೆಂಟ್ ಅನ್ನು ಮಾಡ್ತು. ಜೊತೆಗೆ ನಿನ್ನೆ ಆದಂತ ಸಿ ಡಿ ಎಸ್ ಮೀಟಿಂಗ್ ನಲ್ಲೂ ಕೂಡ ಭಾರತ ಆ ಪಾಕಿಸ್ತಾನದ ವಿರುದ್ಧ ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಎನ್ನುವ ದೃಷ್ಟಿಯಲ್ಲಿ ಮೀಟಿಂಗ್ ಆದಾಗ ನರೇಂದ್ರ ಮೋದಿ ಅವರು ಹೇಳಿದಿಷ್ಟು, ನೋಡಿಕೊಂಡು, ಟೈಮ್ ನೋಡಿಕೊಂಡು, ಸೂಕ್ತವಾದ ಜಾಗವನ್ನು ನೋಡಿಕೊಂಡು ನೀವು ಪಾಕಿಸ್ತಾನದ ಮೇಲೆ ದಾಳಿಯನ್ನು ಮಾಡಬೇಕು, ನಿಮಗೆ ಕಂಪ್ಲೀಟ್ ಆದ ಸ್ವಾತಂತ್ರ್ಯ ಕೊಟ್ಟಿದ್ದೇವೆ, ಎಲ್ಲವೂ ಕೂಡ ದೇಶದ ಹಿತರಕ್ಷಣೆಗೆ ನೀವು ಏನೆಲ್ಲ ಯೋಜನೆಯನ್ನ ಮಾಡ್ತಿರಲ್ಲ ಅದಕ್ಕೆ ನಮ್ಮ ಬೆಂಬಲವಿದೆ, ಎನ್ನುವ ಒಂದು ಮಾತನ್ನು ಹೇಳಿ ಸೇನೆಗೆ ದಾಳಿಗೆ ಸದ್ದ ಸನ್ನದ್ಧವಾಗುವಂತೆ ಸೂಚನೆಯನ್ನು ಕೂಡ ಕೊಟ್ಟರು. ಇದಾದ ನಂತರ ಪಾಕಿಸ್ತಾನಕ್ಕೆ ಒಂದು ಭಯ ಕಾಡ್ತಿತ್ತು, ಏನಾದರೂ ಭಾರತ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರೆ ನಮಗೆ ಯುದ್ಧ ಮಾಡಲಿಕ್ಕೆ ಅಷ್ಟು ಸನ್ನದ್ಧವಾದಂಥ ಅಥವಾ ರೆಡಿ ಇರುವಂಥ ಅಥವಾ ಪೂರಕವೆಂಬಂಥ ಸೈನ್ಯ ಇಲ್ಲ. ಹಾಗಾಗಿ ಭಾರತವನ್ನು ಹೇಗಾದರೂ ಮಾಡಿ ಅವರ ಅಕ್ಕಪಕ್ಕ ದೇಶಗಳಿಂದ ಅವರಿಗೆ ಕಾಡಿಸಬೇಕು, ಪೀಡಿಸಬೇಕು. ಯಾಕಂದ್ರೆ ಚೀನಾ ಭಾರತದ ಗಡಿ ದೇಶವಾಗಿದ್ದ ಜೊತೆಗೆ ಭಾರತಕ್ಕಿಂತ ಸ್ವಲ್ಪ ಮಟ್ಟಿನ ಅಭಿವೃದ್ಧಿ ಹೊಂದಿರುವಂತಹ ರಾಷ್ಟ್ರ, ಜೊತೆಗೆ ಇಡೀ ಪ್ರಪಂಚಕ್ಕೆ ಚೀನಾದ ಸರಕು ಸಾಮಾನುಗಳು ಮತ್ತು ಅವರ ಅವರ ಥಿಂಗ್ಸ್ಗಳು ಬೇಕಾಗಿರುತ್ತೆ. ಇವೆಲ್ಲ ದೃಷ್ಟಿಯಿಂದ ಏನಾದರೂ ಚೀನಾ ಕಂಡ್ರೆ ಭಾರತಕ್ಕೆ ಅಲ್ಪ ಮಟ್ಟಿನ ಭಯವೂ ಇದೆ. ಹಾಗಾಗಿ ಚೀನಾದ ಮುಖಾಂತರ ಭಾರತಕ್ಕೆ ಹೆದರಿಸುವ ತಂತ್ರಕ್ಕೆ ಇದೀಗ ಪಾಕಿಸ್ತಾನ ಮುಂದಾಗಿದೆ. ಅದರ ಮೊದಲ ಹಂತವಾಗಿ ಯಾವಾಗ ಭಾರತ ಸಿಂಧು ನದಿ ಒಪ್ಪಂದವನ್ನು ರದ್ದು ಮಾಡ್ತಲ್ಲ, ಅದಕ್ಕೆ ಪೂರಕವೆಂಬಂತೆ ಅದಕ್ಕೆ ಸೆಡ್ಡು ಹೊಡೆಯುವ ದೃಷ್ಟಿಯಲ್ಲಿ ಪಾಕಿಸ್ತಾನ ಚೀನಾಕ್ಕೆ ಒಂದು ಮನವಿಯನ್ನು ಮಾಡಿದೆ. ನೋಡಿ, ಇಲ್ಲಿ ಸಿಂಧು ನದಿಯಾಗಲಿ ಬ್ರಹ್ಮಪುತ್ರ ನದಿಯಾಗಲಿ ಎರಡು ಹುಟ್ಟುವುದು ಕೂಡ ಟಿಬೆಟ್ನಲ್ಲಿ. ಒಂದು ಕೈಲಾಸ ಪರ್ವತದಲ್ಲಿ ಹುಟ್ಟಿ ಸಿಂಧು ನದಿ ಭಾರತದ ಜಮ್ಮು ಕಾಶ್ಮೀರ ಕಡೆ ಮುಖ ಮಾಡಿ ಈ ಕಡೆ ಪಾಕಿಸ್ತಾನ ಕಡೆ ಹರಿಯುತ್ತೆ. ಆದ್ರೆ ಬ್ರಹ್ಮಪುತ್ರ ನದಿ ಏನಂದ್ರೆ, ಬ್ರಹ್ಮಪುತ್ರ ನದಿಯು ಕೂಡ ಟಿಬೆಟ್ನ ಮಾನಸ ಸರೋವರದಲ್ಲಿ ಹುಟ್ಟಿ ಅಲ್ಲಿ ಉಗಮ ಸ್ಥಾನವನ್ನು ಪಡೆದುಕೊಂಡು ಆ ಈಶಾನ್ಯ ರಾಜ್ಯಗಳಾದಂಥ ಅರುಣಾಚಲ ಅರುಣಾಚಲ ಪ್ರದೇಶ ಮತ್ತು ಅಸ್ಸಾಂ ಕಡೆ ಹರಿದು ಅದಾದ ನಂತರ ಬಾಂಗ್ಲಾವನ್ನು ಪ್ರವೇಶ ಮಾಡಿ ಮತ್ತೆ ಪಶ್ಚಿಮ ಬಂಗಾಳದ ಒಂದು ನದಿಯನ್ನು ಸಮುದ್ರವನ್ನು ಸೇರುತ್ತೆ. ಹಾಗಾಗಿ ಪಾಕಿಸ್ತಾನಕ್ಕೆ ಒಂದು ಆಸೆ ಅಥವಾ ದುರ್ಬುದ್ಧಿ ಏನಂದ್ರೆ, ಟಿಬೆಟ್ನಲ್ಲಿ ಹುಟ್ಟುವಂತ ಈ ಬ್ರಹ್ಮಪುತ್ರ ನದಿಯನ್ನ ಭಾರತಕ್ಕೆ ಯಾಕೆ ಬಿಟ್ಕೊಡ್ಬೇಕು? ಹೇಗೆ ಸಿಂಧು ನದಿಯ ನೀರು ಆ ಟಿಬೆಟ್ನ ಕೈಲಾಸ ಪರ್ವತದಲ್ಲಿ ಹುಟ್ಟಿ ಜಮ್ಮು ಕಾಶ್ಮೀರದ ಹರಿದು ಸರಿಸುಮಾರು ಎಂಬತ್ತರಷ್ಟು ನೀರು ನಾವು ಪಾಕಿಸ್ತಾನಕ್ಕೆ ಕೊಡ್ತಿದ್ವಲ್ಲ, ಅದೇ ರೀತಿಯಲ್ಲಿ ಟಿಬೆಟ್ನ ಮತ್ತೊಂದು ಜಾಗದಲ್ಲಿ ಹುಟ್ಟಿ ಮಾನಸ ಸರೋವರದಲ್ಲಿ ಹುಟ್ಟಿ ಅದಾದ ನಂತರ ಸರಿಸುಮಾರು ಎಂಬತ್ತು ಪರ್ಸೆಂಟೇಜ್ ಅಷ್ಟು ನದಿಯ ನೀರು ಈಶಾನ್ಯ ರಾಜ್ಯಗಳಿಗೆ ಭಾರತವನ್ನು ಯೂಸ್ ಮಾಡ್ಕೊಳುತ್ತೆ, ಭಾರತ ನದಿಯ ನೀರನ್ನು ಯೂಸ್ ಮಾಡ್ಕೊಳುತ್ತೆ. ಹಾಗಾಗಿ ನಮಗೆ ಹೇಗೆ ಸಿಂಧು ನದಿಯ ನೀರನ್ನ ತಡೆದ್ರಲ್ಲ, ಹಾಗೆ ಚೀನಾ ಕೂಡ ಆ ಟಿಬೆಟ್ನ ಮಾನಸ ಸರೋವರದಲ್ಲಿ ಹುಟ್ಟಿದಂತ ಈ ಬ್ರಹ್ಮಪುತ್ರ ನದಿಯ ನೀರನ್ನು ಕೂಡ ತಡೆ ಹಿಡಿಬೇಕು, ಅದು ಆ ಕಡೆ ಚೀನಾ ಕಡೆ ತಿರ್ಸ್ಕೊಳ್ಬೇಕು. ಹಾಗಾಗಿ ಹಾಗೆ ಮಾಡಿದ್ರೆ ಭಾರತಕ್ಕೆ ತುಂಬಾ ಲಾಸ್ ಆಗುತ್ತೆ. ಯಾಕಂದ್ರೆ ಈಶಾನ್ಯ ರಾಜ್ಯಗಳಂತ ಅರುಣಾಚಲ ಪ್ರದೇಶ ಇರ್ಬೋದು, ಅರುಣಾಚಲ ಪ್ರದೇಶ ಇರ್ಬೋದು ಮತ್ತು ಅಸ್ಸಾಂಗೆ ಮುಖ್ಯವಾದ ಜೀವನದಿ ಅದೇನಂದ್ರೆ ಬ್ರಹ್ಮಪುತ್ರ ನದಿ. ಇಡೀ ಎಲ್ಲಾ ನದಿಗಳನ್ನ ತೆಗೆದುಕೊಂಡ್ರೆ ಎಲ್ಲಾ ನದಿಗಳ ಹೆಸರು ಕೂಡ ಎಲ್ಲಾ ನದಿಗಳ ಹೆಸರು ಕೂಡ ಆ ಹೆಣ್ಣು ಮಕ್ಕಳ ಹೆಸರಿರುತ್ತೆ. ನೀವು ಗಂಗಾ ಇರ್ಬೋದು, ಯಮುನಾ ಇರ್ಬೋದು, ಸರಸ್ವತಿ ಇರ್ಬೋದು, ಕಾವೇರಿ ಇರ್ಬೋದು, ಈಗ ಎಲ್ಲಾ ನದಿಗಳ ಹೆಸರು ಕೂಡ ಆ ಹೆಣ್ಣು ಮಕ್ಕಳ ಹೆಸರಿರುತ್ತೆ. ಆದ್ರೆ ಇದೊಂದೇ ನದಿ ಏಷ್ಯಾದ ಅತಿ ದೊಡ್ಡ ನದಿಯಾದಂತ ಬ್ರಹ್ಮಪುತ್ರ ಇದೆಯಲ್ಲ, ಇದು ಗಂಡು ಆ ಹೆಸರಿನಲ್ಲಿ ಅಂದ್ರೆ ಮೇಲ್ ಪುರುಷರ ಹೆಸರಿನಲ್ಲಿ ಕರೆಯಲ್ಪಡುವ ಒಂದೇ ಒಂದು ಒಂದು ನದಿ ಅಂದ್ರೆ ಅದು ಬ್ರಹ್ಮಪುತ್ರ. ಹಾಗಾಗಿ ಈ ಬ್ರಹ್ಮಪುತ್ರ ನದಿಯನ್ನ ಶೇಕಡ ಎಂಬತ್ತರಷ್ಟು ಭಾರತ ಯೂಸ್ ಮಾಡ್ಕೊಳುತ್ತೆ. ಒಂದ್ ವೇಳೆ ಚೀನಾ ಮನಸ್ಸು ಮಾಡಿ ಚೀನಾ ಮನಸ್ಸು ಮಾಡಿ ಬ್ರಹ್ಮಪುತ್ರ ನದಿಯನ್ನ ಭಾರತಕ್ಕೆ ಬರೋದನ್ನ ತಡೆ ಹಿಡಿದ್ರೆ ಪಾಕಿಸ್ತಾನ ಚೀನಾಕ್ಕೆ ಅತ್ಯಂತ ದೊಡ್ಡ ಆಫರ್ನ ಕೊಟ್ಟಿದೆ. ಅದೇನಂದ್ರೆ, ನೀವೇನಾದ್ರೂ ನೀವೇನಾದ್ರೂ ಆ ಬ್ರಹ್ಮಪುತ್ರ ನದಿಯನ್ನ ತಡೆದ್ರೆ ನಿಮಗೆ ಪಿ ಒ ಕೆಯಲ್ಲಿ ಮತ್ತು ಪಾಕಿಸ್ತಾನದಲ್ಲಿ ಅತ್ಯಂತ ದೊಡ್ಡದಾದಂಥ ಒಂದು ಪ್ರದೇಶವನ್ನು ಕೊಡ್ತೇವೆ ಎನ್ನುವ ಮನವಿಯನ್ನು ಕೂಡ ಮಾಡಿದೆ. ಅವ್ರಿಗೆ ಗೊತ್ತಿದೆ ನಮ್ಮ ಮನವಿಯನ್ನ ಚೀನಾ ಅಷ್ಟು ಸಲೀಸಾಗಿ ಒಪ್ಪಲ್ಲ. ಆದರೂ ಕೂಡ ಚೀನಾಕ್ಕೆ ಮತ್ತೊಂದು ಆಫರ್ನ ಕೊಟ್ಟಿದೆ. ಒಂದು ವೇಳೆ ನೀವು ಬ್ರಹ್ಮಪುತ್ರ ನದಿಯನ್ನ ಆ ಈಶಾನ್ಯ ರಾಜ್ಯಗಳಿಗೆ ಹೋಗೋದನ್ನು ತಡೆದು ನೀವು ಚೀನಾವನ್ನೇ ಚೀನಾವೇ ಆ ಬ್ರಹ್ಮಪುತ್ರ ನದಿಯ ನೀರನ್ನು ಯೂಸ್ ಮಾಡಿಕೊಂಡ್ರೆ ನಿಮ್ಮ ಕನಸಿನ ಯೋಜನೆಯಾದಂಥ ಎಕಾನಮಿಕ್ ಕಾರಿಡಾರ್ ಇದೆಯಲ್ಲ, ಅದು economic corridor P O K ಮತ್ತು ಪಾಕಿಸ್ತಾನದಲ್ಲಿ ಚೀನಾ ಅತ್ಯಂತ ದೊಡ್ಡ ಎಕಾನಮಿಕ್ ಕಾರ್ಡ್ ಕಾರಿಡಾರ್ ಅನ್ನು ಮಾಡ್ಲಿಕ್ಕೆ ಹೊರಟಿದೆ. ಈ ಮುಖಾಂತರ ಬೇರೆ ಬೇರೆ ದೇಶಗಳಿಗೆ ಅಲ್ಲಿನ ಸರಕು ಸಾಮಾನುಗಳನ್ನ ಬೇರೆ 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 ಕಡೆ ಸಾಗಿಸಲಿಕ್ಕೆ ಅದು ಒಳ್ಳೇದಾಗುತ್ತೆ. ಆ ನಿಟ್ಟಿನಲ್ಲಿ ಸಿ ಒ ಕೆ ಒನ್ ಮತ್ತು C O K two two ಮುಖಾಂತರ ಅಂದ್ರೆ ಚೀನಾ ಆಕ್ಯುಪೈಡ್ ಕಾಶ್ಮೀರದ ಮುಖಾಂತರ ಎಕಾನಮಿಕ್ ಕಾರಿಡಾರ್ ಹೋಗುತ್ತೆ. ಅದಾದ ನಂತರ ಪಾಕ್ ಪಿ ಒ ಕೆ ಹೋಗುತ್ತೆ, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರಕ್ಕೆ ಹೋಗುತ್ತೆ. ಅದಾದ ನಂತರ ಆ ಕಾರಿಡಾರ್ ಎಕಾನಮಿಕ್ ಕಾರಿಡಾರ್ ಪಾಕಿಸ್ತಾನಕ್ಕೆ ಹೋಗುತ್ತೆ. ಆ ಆ ಪ್ರಾಂತ್ಯ ಇದೆಯಲ್ಲ, ಆ ಪ್ರಾಂತ್ಯದ ಜಾಗವನ್ನು ಮತ್ತಷ್ಟು ವಿಸ್ತಾರವಾಗಿ ನಿಮಗೆ ದಾರಿ ಎರೆದು ಕೊಡ್ತೇವೆ ಅಥವಾ ದಾನವಾಗಿ ಕೊಡ್ತೇವೆ. ಹಾಗಾಗಿ ನೀವು ಒಂದು ಒಂದು ನಮ್ಮ ಒಂದು ಮನವಿಯನ್ನ ಕನ್ಸಿಡರ್ ಮಾಡಲೇಬೇಕು. ಟಿಬೆಟ್ನಲ್ಲಿ ಹುಟ್ಟಿ ಭಾರತ ಕಡೆ ಮುಖ ಮಾಡಿ ಹರಿಯುವಂತ ಮತ್ತು ಭಾರತದ ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶಕ್ಕೆ ಒಳ್ಳೆಯ ಸೌಲಭ್ಯವನ್ನು ಕೊಡುವ ಅಥವಾ ಅತ್ಯಂತ ಒಳ್ಳೆಯ ಒಂದು ಸವಲತ್ತನ್ನು ಕೊಡ್ತಾ ಇರುವಂತ ಬ್ರಹ್ಮಪುತ್ರ ನದಿಯ ನೀರನ್ನು ನೀವು ತಡೆ ಹಿಡಿಯಬೇಕು. ಹೀಗೆ ತಡೆ ಹಿಡಿದ್ರೆ ನಿಮಗೆ ಎಕನಾಮಿಕ್ ಕಾರಿಡಾರ್ಗೆ ಬೇಕಾಗುವಂತ ಈ ಜಾಗ ಇದೆಯಲ್ಲ, ಅದನ್ನು ಮತ್ತಷ್ಟು ವಿಸ್ತಾರವಾಗಿ ಕೊಡ್ತೇವೆ. ಪಿ ಒ ಕೆ ಜಾಗವನ್ನು ನಿಮಗೆ ಬಿಟ್ಕೊಡ್ತೇವೆ, ಪಾಕಿಸ್ತಾನದ ಸ್ವಲ್ಪ ಜಾಗವನ್ನು ನಿಮ್ಗೆ ಬಿಟ್ಕೊಡ್ತೇವೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಮನಸ್ಸು ಮಾಡಿ ಅತ್ಯಂತ ಗಟ್ಟಿ ನಿರ್ಧಾರವನ್ನು ಮಾಡಿ ಬ್ರಹ್ಮಪುತ್ರ ನದಿಯ ನೀರನ್ನ ಭಾರತ ಕಡೆ ಹರಿಸಲೇಬಾರದು ಎನ್ನುವ ಮನವಿಯನ್ನು ಮಾಡಿಕೊಟ್ಟಿದೆ. ನೋಡಿ, ಇಲ್ಲಿ ಮತ್ತೊಂದು ವಿಶೇಷವಾದ ಸಂಗತಿ ಅಂದ್ರೆ ಬ್ರಹ್ಮಪುತ್ರ ಆಗಿರ್ಬೋದು, ಸಿಂಧು ಆಗಿರ್ಬೋದು, ಅವೆರಡು ಹುಟ್ಟುವುದು ಟಿಬೆಟ್ನಲ್ಲಿ. ಟಿಬೆಟ್ ಮತ್ತು ಚೀನಾಕ್ಕೆ ಅತ್ಯಂತ ದೊಡ್ಡದಾದ ಸಂಘರ್ಷ ನಡೀತಿದೆ. ಟಿಬೆಟ್ ಕೂಡ ನಾವು ಚೀನಾದಿಂದ ಹೊರಗೆ ಬರಬೇಕು ಎನ್ನುವ ಸಂಘರ್ಷ ಕೂಡ ನಡೀತಿದೆ. ಆ ನಿಟ್ಟಿನಲ್ಲಿ ಟಿಬೆಟ್ನ ಸಂಪೂರ್ಣ ಅಧಿಕಾರ ಕೂಡ ಈಗ ಚೀನಾದಲ್ಲಿಲ್ಲ. ಅಂತ ಒಂದು ನಿರ್ಣಯವನ್ನ ಕೈಗೊಳ್ಬೇಕಂದ್ರೆ ಚೀನಾಕ್ಕೂ ದೊಡ್ಡ ತಲೆನೋವಾಗತ್ತೆ. ಯಾಕಂದ್ರೆ ಈಗಾಗಲೇ ಚೀನಾದಿಂದ ಟಿಬೆಟ್ ಒಂದು ಹೆಜ್ಜೆಯನ್ನು ಹೊರಗಿಟ್ಟಾಗಿದೆ. ಆದ್ರೂ ಕೂಡ ಚೀನಾದ ಆಡಳಿತವೇ ಟಿಬೆಟ್ನಲ್ಲಿದೆ. ಇವೆಲ್ಲವನ್ನ ಮನಗೊಂಡಿರುವಂತ, ಇವೆಲ್ಲದರ ಪೂರಕ ವ್ಯವಸ್ಥೆಯನ್ನು ಗೊತ್ತಿರ್ ಗೊತ್ತಿರುವಂತ ಪಾಕಿಸ್ತಾನ ಮೂರ್ಖ ಬುದ್ಧಿಯನ್ನ, ತನ್ನ ಮೂರ್ಖ ಕುತಂತ್ರ ಬುದ್ಧಿಯನ್ನ ಮತ್ತೆ ಆ ಚೀನಾದ ಮುಂದಿಡುವ ಮುಖಾಂತರ ಇಡೀ ಪ್ರಪಂಚದ ಮುಂದೆ ತಾನು ಬೆತ್ತಲೆಯಾಗಿರ ಬೆತ್ತಲೆಯಾಗಿ ಬೆತ್ತಲೆಯಾಗಲು ಹೊರಟಿದೆ ಅನ್ನುವುದು ಇದೀಗ ಮತ್ತೆ ಮತ್ತೆ ಸಾಬೀತಾಗ್ತಿದೆ. ಏನೇ ಆಗ್ಲಿ, ಭಾರತ ಸದೃಢವಾಗಿದೆ, ಯುದ್ಧಕ್ಕೂ ಸದೃಢವಾಗಿದೆ, ದಾಳಿಗೂ ಸದೃಢವಾಗಿದೆ, ರಾಜತಾಂತ್ರಿಕವಾಗಿ ಇಡೀ ಪ್ರಪಂಚಕ್ಕೆ ಮನವರಿಕೆ ಮಾಡಿಕೊಳ್ಳುವಲು ಮಾಡಿಕೊಡುವಲು ಸದೃಢವಾಗಿದೆ. ಆದರೆ ಪ್ರಪಂಚದಲ್ಲಿ ಪಾಕಿಸ್ತಾನ ಮಾತ್ರ ಏಕಾಂಗಿಯಾಗಿದೆ. ಪಾಕಿಸ್ತಾನಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ, ಏನಾದ್ರೂ ತೊಂದರೆ ಆದ್ರೆ ಚೀನಾ ಒಂದು ಬಿಟ್ಟು ಚೀನಾ ಒಂದು ಬಿಟ್ಟು ಇಡೀ ಪ್ರಪಂಚದ ಯಾವ ದೇಶವೂ ಕೂಡ ಪಾಕಿಸ್ತಾನದ ಬೆಂಬಲಕ್ಕೆ ನಿಲ್ಲೋದಿಲ್ಲ. ಚೀನಾ ಯಾಕೆ ನಿಲ್ಲತ್ತೆ ಅಂದ್ರೆ ಚೀನಾದ ಅನೇಕ ಯೋಜನೆಗಳು ಪಾಕಿಸ್ತಾನದಲ್ಲಿ ಕೈಗೊಳ್ತವೆ, ಪಾಕಿಸ್ತಾನದಲ್ಲಿ ನೆಲೆಯೂರಿವೆ. ಹಾಗಾಗಿ ಆ ಬಿಸಿನೆಸ್ ದೃಷ್ಟಿಯಿಂದ ಮಾತ್ರ ಚೀನಾ ಒಂದು ಕರ್ಟಸ್ ಅನ್ನು ಪಾಕಿಸ್ತಾನ ಮೇಲೆ ತೋರಿಸಬಹುದೇ ಹೊರತು ಇಂಥ ಬ್ರಹ್ಮಪುತ್ರ ನದಿಯ ಕಾರಿಡಾರ್ ಯೋಜನೆಯನ್ನ ಈ ಕಡೆ ತಿರ್ಸ್ಬೇಕು, ಆ ಕಡೆ ತಿರ್ಸ್ಬೇಕು ಎನ್ನುವ ಒಂದು ಹುಚ್ಚು ಹೇಳಿಕೆಗೆ ಚೀನಾ ಕೂಡ ಮನ್ಸು ಮಾಡಲ್ಲ ಅನ್ನೋದು ಇದೀಗ ಸದ್ಯದ ಮಟ್ಟಿಗೆ ತಿಳಿದು ತಿಳಿದು ಬರ್ತಾ ಇರುವಂತಹ ವಿಷಯವಾಗಿದೆ. ಯಾಕಂದ್ರೆ ಚೀನಾ ಮತ್ತು ಭಾರತ ವ್ಯಾಪಾರದಲ್ಲಿ ಅತ್ಯಂತ ಡಿಪೆಂಡೆಂಟ್ ಆಗಿದೆ. ಚೀನಾದ ವಸ್ತುಗಳು ಭಾರತದಲ್ಲಿ ವ್ಯಾಪಾರ ಆಗುತ್ತೆ, ಭಾರತದ ವಸ್ತುಗಳು ಚೀನಾದಲ್ಲಿ ವ್ಯಾಪಾರ ಆಗುತ್ತೆ. ಹಾಗಾಗಿ ಚೀನಾ ಮತ್ತು ಭಾರತದ ನಡುವಿನ ಈ ವ್ಯಾಪಾರ ಒಪ್ಪಂದ ಅತ್ಯಂತ ದೊಡ್ಡದಾಗಿದೆ ಮತ್ತು ಲಕ್ಷ ಲಕ್ಷ ಕೋಟಿಯಷ್ಟು ವ್ಯವಹಾರ ಆಗುತ್ತೆ. ಹಾಗಾಗಿ ಯಾವುದೋ ಒಂದು ಪಾಕಿಸ್ತಾನದಂತ ಬಡ ಕಂಟ್ರಿ ಅಥವಾ ದುರ್ಬಲ ಕಂಟ್ರಿ ಅಥವಾ ಕುತಂತ್ರ ಕಂಟ್ರಿ ಹೇಳಿಕೆಗೆ ಹೋಗೊಟ್ಟು ಅಂತ ಕೆಟ್ಟ ನಿರ್ಣಯ ಮಾಡಲ್ಲ ಅನ್ನೋದು ಕೂಡ ಇದೀಗ ತಿಳಿದು ಬರುವಂತ ಸುದ್ದಿಯಾಗಿದೆ. ಏನೇ ಆಗಲಿ, ನೀವು ಸಿಂಧು ನದಿಯ ನೀರನ್ನ ಬಿಟ್ಕೊಟ್ಟಿಲ್ಲ ಎನ್ನುವ ಕಾರಣಕ್ಕಾಗಿ ಬ್ರಹ್ಮಪುತ್ರ ನದಿಯನ್ನೇ ಬೇರೆ ಕಡೆ ತಿರ್ಸ್ಬೇಕು ಎನ್ನುವ ಈ ಹುಚ್ಚು ಹೇಳಿಕೆ ಇದೆಯಲ್ಲ, ಪಾಕಿಸ್ತಾನದ ಹುಚ್ಚು ಹೇಳಿಕೆ ಇದೆಯಲ್ಲ, ಅದು ಕೂಡ ಪಾಕಿಸ್ತಾನದ ಮುಖವನ್ನ ಅಥವಾ ಪಾಕಿಸ್ತಾನದ ಭಯ ಬಣ್ಣವನ್ನ ಇಡೀ ಜಗತ್ತಿನ ಮುಂದೆ ಅನಾವರಣಗೊಳಿಸುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.